ನಮಸ್ಕಾರ, ನಾನು ಮುರಳೀಧರ ಕೇಡಿ, ಅರ್ಥಶಾಸ್ತ್ರ ಸಹಾಯಕ ಪ್ರಾಧ್ಯಾಪಕ, ಮಹಿಳಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹಾಸನ. ಇಂದು ನಾವು ವಿತ್ತೀಯ ನೀತಿ ಅಥವಾ ರಾಜ್ಯಕೋಶ ನೀತಿ ಅಥವಾ ಖಜಾನೆ ನೀತಿ ಅಂದರೆ ಏನು ಎಂಬುದನ್ನು ತಿಳ್ಕೊಳ್ತಾ ಹೋಗೋಣ. ಹಣಕಾಸಿನ ನೀತಿ ಸಾಮಾನ್ಯವಾಗಿ ಕೇಂದ್ರ ಬ್ಯಾಂಕಿನ ನೀತಿಗೆ ಸಂಬಂಧಪಟ್ಟಂತಾಗಿದ್ದು, ಅದು ಆರ್ಥಿಕತೆಯಲ್ಲಿ ಹಣದ ಪೂರೈಕೆಯ ಪ್ರಮಾಣವನ್ನು ಏರಿಳಿತಗೊಳಿಸುವ ಮೂಲಕ ಆರ್ಥಿಕ ಸ್ಥಿರತೆಯನ್ನು ಕಾಯ್ದುಕೊಳ್ಳೋದಕ್ಕೆ ಸಹಕಾರಿಯಾಗಿರುತ್ತೆ. ಆದರೆ ಖಜಾನೆ ನೀತಿ ಅಥವಾ ರಾಜ್ಯಕೋಶ ನೀತಿ ಅಥವಾ ವಿತ್ತೀಯ ನೀತಿ ಇದು ಸರ್ಕಾರದ ನೀತಿಯಾಗಿದ್ದು, ಸರ್ಕಾರ ಸಾಮಾನ್ಯವಾಗಿ ಈ ರೀತಿಯ ಆರ್ಥಿಕ ಏರಿಳಿತಗಳಾದಂತಹ ಸಂದರ್ಭದಲ್ಲಿ ತನ್ನ ತೆರಿಗೆ, ವೆಚ್ಚ, ಸಾಲ ಮತ್ತು ಮುಂಗಡಪತ್ರ ನೀತಿಯ ಮೂಲಕ ಆರ್ಥಿಕತೆಯಲ್ಲಿ ಸ್ಥಿರತೆ ಕಾಯ್ದುಕೊಳ್ಳಲು ಬೇಕಾಗಿರುವಂತಹ ಕ್ರಮಗಳನ್ನು ಅನುಸರಿಸ್ತಾ ಹೋಗುತ್ತೆ. ಹೀಗೆ ಈ ವಿತ್ತೀಯ ನೀತಿಯನ್ನ ಬಳಸ್ಕೊಂಡು ಸರ್ಕಾರಗಳು ಆರ್ಥಿಕತೆಯಲ್ಲಿ ಸ್ಥಿರತೆಯನ್ನ ಕಾಯ್ದುಕೊಳ್ಳುವ ನಿಟ್ಟಿನಲ್ಲಿ ಕ್ರಮಗಳನ್ನು ಜಾರಿಗೊಳಿಸ್ತಾ ಹೋಗುತ್ತೆ. ಇಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರೋದು ಯಾವ ಉದ್ದೇಶದಿಂದ ವಿತ್ತೀಯ ನೀತಿಯನ್ನ ಜಾರಿಗೊಳಿಸಲಾಗುತ್ತೆ ಅಂತೇಳಿ. ಈಗಾಗಲೇ ಹೇಳಿರುವ ಹಾಗೆ ಸರ್ಕಾರದ ತೆರಿಗೆ, ವೆಚ್ಚ, ಸಾಲ ಮತ್ತು ಮುಂಗಡ ಪತ್ರದ ನೀತಿಯೇ ವಿತ್ತೀಯ ನೀತಿ ಅಥವಾ ರಾಜ್ಯಕೋಶ ನೀತಿ ಅಥವಾ ಖಜಾನೆ ನೀತಿ. ಈ ರಾಜ್ಯಕೋಶ ನೀತಿಯನ್ನ ಯಾವ ಉದ್ದೇಶದಿಂದ ಜಾರಿಗೊಳಿಸಲಾಗುತ್ತೆ ಅನ್ನೋದಾದ್ರೆ, ಮೊದಲನೇದಾಗಿ ಆಂತರಿಕ ಬೆಲೆಗಳಲ್ಲಿ ಸ್ಥಿರತೆಯನ್ನ ಕಾಯ್ದುಕೊಳ್ಳುವುದು. ಅಂದ್ರೆ ಒಂದು ರಾಷ್ಟ್ರದ ಒಳಭಾಗದಲ್ಲಿ ಬೆಲೆಗಳಲ್ಲಿ ಸ್ಥಿರತೆಯನ್ನು ಕಾಯ್ದುಕೊಳ್ಳೋದ್ರ ಮೂಲಕ ಆರ್ಥಿಕ ಚಟುವಟಿಕೆಗಳಿಗೆ ಅಭಿವೃದ್ಧಿಗೆ ಪೂರಕವಾದಂತಹ ರೀತಿಯಲ್ಲಿ ಮಾರ್ಗದರ್ಶನವನ್ನು ಮಾಡಬೇಕಾಗತ್ತೆ. ಸೊ ಈ ದೃಷ್ಟಿಯಿಂದ ಸರ್ಕಾರ ಈ ತೆರಿಗೆ, ವೆಚ್ಚ, ಸಾಲ ಮತ್ತು ಮುಂಗಡ ಪತ್ರ ಕ್ರಮಗಳ ಮೂಲಕ ಬೆಲೆಗಳಲ್ಲಿ ಸ್ಥಿರತೆಯನ್ನು ಕಾಯ್ದುಕೊಂಡು ಆ ಮೂಲಕ ದೇಶದ ಅಭಿವೃದ್ಧಿಗೆ ಅಗತ್ಯವಾಗಿರ್ತಕ್ಕಂಥ ಮಾರ್ಗದರ್ಶನವನ್ನ ಕೊಡುವ ಉದ್ದೇಶದಿಂದ ವಿತ್ತೀಯ ನೀತಿಯನ್ನು ಜಾರಿಗೊಳಿಸ್ತಾ ಹೋಗುತ್ತೆ. ಎರಡನೇದಾಗಿ ಹಣದ ಮಾರುಕಟ್ಟೆಯಲ್ಲಿ ಸ್ಥಿರತೆ. ಹಣ ಮಾರುಕಟ್ಟೆ ಅಂತೇಳಂದ್ರೆ ನಮಗೆಲ್ಲ ಗೊತ್ತಿರುವಂತೆ ಷೇರು ಮತ್ತೆ ಸಾಲಪತ್ರಗಳು ಬಂಡವಾಳ ಮಾರುಕಟ್ಟೆಯನ್ನ ಇದು ಸಂಬಂಧಿಸುತ್ತೆ. ಈ ಹಣದ ಮಾರುಕಟ್ಟೆಯಲ್ಲಿ ಹಣದ ಪೂರೈಕೆ ಹೆಚ್ಚಾಗ್ತಾ ಹೋದ್ರೆ ಅಥವಾ ಕಡಿಮೆ ಆಗ್ತಾ ಹೋದ್ರೆ ಹಲವು ರೀತಿಯ ಸಮಸ್ಯೆಗಳು ಆರ್ಥಿಕ ಚಟುವಟಿಕೆಗಳ ಮೇಲೆ ಬೀರ್ತಾ ಹೋಗುತ್ತೆ. ಇದನ್ನು ತಪ್ಪಿಸುವಂತಹ ಉದ್ದೇಶದಿಂದ ಸರ್ಕಾರ ಹಣದ ಮಾರುಕಟ್ಟೆಯಲ್ಲಿ ಅಗತ್ಯವಿರುವಷ್ಟು ಪ್ರಮಾಣದಲ್ಲಿ ಬಂಡವಾಳವನ್ನು ಪೂರೈಕೆ ಮಾಡ್ತಾ, ಒಂದು ವೇಳೆ ಅಗತ್ಯಕ್ಕಿಂತ ಹೆಚ್ಚಾಗಿದ್ರೆ ಅದನ್ನ ಕಡಿತಗೊಳಿಸುವಂತಹ ರೀತಿಯಲ್ಲಿ ಈ ತೆರಿಗೆ, ವೆಚ್ಚ, ಸಾಲದ ಕ್ರಮಗಳನ್ನ ಅನುಸರಿಸುವ ಮೂಲಕ ಸ್ಥಿರತೆಯನ್ನ ಕಾಯ್ದುಕೊಳ್ಳುವಂತ ಉದ್ದೇಶವನ್ನ ವಿತ್ತೀಯ ನೀತಿಯ ಮೂಲಕ ಹೊಂದಿರುತ್ತೆ. ಹಾಗೆ ಮೂರನೇದಾಗಿ ಅಗತ್ಯ ಪ್ರಮಾಣದ ಸಾಲದ ಬೆಳವಣಿಗೆ.
ಅಂದರೆ ಆರ್ಥಿಕ ಅಭಿವೃದ್ಧಿಗೆ ಪೂರಕವಾಗುವ ರೀತಿಯಲ್ಲಿ ದೇಶದ ಅಗತ್ಯತೆಯನ್ನು ಪರಿಗಣನೆ ತೆಗೆದುಕೊಂಡು ಯಾವ್ಯಾವ ಕ್ಷೇತ್ರಗಳಲ್ಲಿ ಎಷ್ಟೆಷ್ಟು ಸಾಲದ ಅಗತ್ಯತೆ ಇದೆ ಎಂಬುದನ್ನು ಸರ್ಕಾರಗಳು ಗುರುತಿಸಿ ಅಥವಾ ಅಂದಾಜಿಸಿ ಅಗತ್ಯಕ್ಕನುಗುಣವಾಗಿ ಸಾಲವನ್ನು ಒದಗಿಸಿಕೊಡುವ ಅಥವಾ ಅಗತ್ಯಕ್ಕಿಂತ ಹೆಚ್ಚು ಸಾಲ ಪೂರೈಕೆಯಾಗಿದ್ರೆ ಅದನ್ನು ಕಡಿತಗೊಳಿಸುವಂತಹ ಒಂದು ಕ್ರಮವನ್ನು ಈ ವಿತ್ತೀಯ ನೀತಿಯ ಮೂಲಕ ಸರ್ಕಾರಗಳು ಹೊಂದಿರುತ್ತೆ ಅಂತೇಳಿ. ನಾಲ್ಕನೇ ಒಂದು ಅಂಶ ಗರಿಷ್ಠ ಉದ್ಯೋಗ ಅವಕಾಶ ಕಲ್ಪನೆ. ಅಂದ್ರೆ ರಾಷ್ಟ್ರದಲ್ಲಿ ಲಭ್ಯವಿರುವಂತಹ ಎಲ್ಲಾ ರೀತಿಯ ಮಾನವ ಸಂಪನ್ಮೂಲಗಳನ್ನ ಸಂಪೂರ್ಣವಾಗಿ ಬಳಸ್ಕೊಂಡು ನಿರುದ್ಯೋಗವನ್ನು ನಿವಾರಿಸುವ, ಹಾಗೆಯೇ ಆರ್ಥಿಕತೆಯಲ್ಲಿ ಲಭ್ಯವಿರುವಂತಹ ಎಲ್ಲಾ ರೀತಿಯ ನೈಸರ್ಗಿಕ ಸಂಪನ್ಮೂಲಗಳನ್ನು ಬಳಸ್ಕೊಂಡು ಉತ್ಪಾದನೆಯನ್ನ, ಆದಾಯವನ್ನ, ಉದ್ಯೋಗ ಅವಕಾಶಗಳನ್ನು ಹೆಚ್ಚಿಸುವ ಮೂಲಕ ರಾಷ್ಟ್ರದಲ್ಲಿ ಅಭಿವೃದ್ಧಿಗೆ ಒಂದು ಪ್ರೇರಣೆಯನ್ನು ಒದಗಿಸುವಂತ ಅಥವಾ ಅಭಿವೃದ್ಧಿ ಸಾಧಿಸುವ ಮೂಲಕ ಜನರಿಗೆ ಉತ್ತಮವಾದಂಥ ಜೀವನ ಸೌಲಭ್ಯಗಳನ್ನ ಒದಗಿಸಿಕೊಡುವಂತಹ ಉದ್ದೇಶದಿಂದಾಗಿ ಈ ರೀತಿ ವಿತ್ತೀಯ ನೀತಿಯ ಮೂಲಕ ಗರಿಷ್ಠ ಉದ್ಯೋಗಾವಕಾಶ ಕಲ್ಪಿಸುವ ಉದ್ದೇಶವನ್ನು ಕೂಡ ಹೊಂದಿರುತ್ತೆ. ಐದನೇದಾಗಿ ವಿದೇಶಿ ವಿನಿಮಯ ಮಾರುಕಟ್ಟೆಯಲ್ಲಿ ಸ್ಥಿರತೆ ಕಾಯ್ದುಕೊಳ್ಳುವಿಕೆ. ಸೊ ವಿದೇಶಿ ಹಣವನ್ನೇ ವಿದೇಶಿ ವಿನಿಮಯ ಎನ್ನಲಾಗುತ್ತೆ. ಈ ವಿದೇಶಿ ವಿನಿಮಯ ಮಾರುಕಟ್ಟೆಯಲ್ಲಿ ಸಾಮಾನ್ಯವಾಗಿ ವಿನಿಮಯ ದರವು ಬೇಡಿಕೆ ಮತ್ತು ನೀಡಿಕೆಗಳಿಂದ ನಿರ್ಧಾರ ಆಗ್ತಾ ಹೋಗುತ್ತೆ. ಕೆಲವೊಂದು ಸಂದರ್ಭಗಳಲ್ಲಿ ಅಂತಾರಾಷ್ಟ್ರೀಯವಾಗಿ ಆಗುವಂಥ ಏರಿಳಿತಗಳಿಂದಾಗಿ ವಿನಿಮಯ ದರದಲ್ಲಿ ಏರಿಳಿತಗಳುಂಟಾಗ್ತಾ ಹೋಗುತ್ತೆ. ಯಾವಾಗ ವಿನಿಮಯ ದರದಲ್ಲಿ ಏರಿಳಿತಗಳುಂಟಾಗ್ತಾ ಹೋಗುತ್ತೋ ಆಗ ಆಮದು ಮತ್ತು ರಫ್ತಿನ ಮೇಲೆ ಪರಿಣಾಮ ಬೀರುತ್ತೆ. ಆಮದು ಮತ್ತು ರಫ್ತಿನ ಮೇಲೆ ಪರಿಣಾಮ ಬೀರೋದ್ರಿಂದಾಗಿ ಆರ್ಥಿಕ ಚಟುವಟಿಕೆಗಳು ಸುಗಮವಾಗಿ ನಡೆಯೋದಕ್ಕೆ ಸಾಧ್ಯ ಆಗಲ್ಲ. ಈ ಕಾರಣದಿಂದಾಗಿ ಸರ್ಕಾರ ವಿದೇಶಿ ವಿನಿಮಯ ಮಾರುಕಟ್ಟೆಯಲ್ಲಿ ಮಧ್ಯಪ್ರವೇಶವನ್ನ ಮಾಡಿ ವಿನಿಮಯ ದರದಲ್ಲಿ ಸ್ಥಿರತೆಯನ್ನು ಕಾಯ್ದುಕೊಳ್ಳೋದ್ರ ಮೂಲಕ ಅಭಿವೃದ್ಧಿಗೆ ಮಾರ್ಗದರ್ಶನ ಕೊಡುವಂತ ಕೆಲಸವನ್ನ ಮಾಡ್ತಾ ಹೋಗುತ್ತೆ. ಆರನೇದಾಗಿ ಆರ್ಥಿಕ ಅಭಿವೃದ್ಧಿ ಅಂತ ಹೇಳ್ತೀವಿ. ಅಂದ್ರೆ ವಿತ್ತೀಯ ಕ್ರಮಗಳನ್ನ ಅನುಸರಿಸುವ ಮೂಲಕ, ಅಂದ್ರೆ ತೆರಿಗೆಯಲ್ಲಿ ಸುಧಾರಣೆಗಳು, ವೆಚ್ಚದಲ್ಲಿ ಬದಲಾವಣೆಗಳು, ಹಾಗೆ ಸಾಲದಲ್ಲಿ ಕೂಡ ಹಲವು ರೀತಿಯ ಪರಿಣಾಮಕಾರಿ ಕ್ರಮಗಳನ್ನು ಅನುಸರಿಸುವ ಮೂಲಕ ಅಭಿವೃದ್ಧಿಗೆ ಬೇಕಾಗಿರ್ತಕ್ಕಂಥ ಸಂಪನ್ಮೂಲಗಳು, ಅಭಿವೃದ್ಧಿಗೆ ಬೇಕಾಗಿರುವಂತಹ ಉತ್ತೇಜನ ಒದಗಿಸುವ ಮೂಲಕ ದೇಶದ ಅಭಿವೃದ್ಧಿಗೆ ಒಂದು ಬುನಾದಿಯನ್ನು ಹಾಕುವ ಕಾರ್ಯದಲ್ಲಿ ವಿತ್ತೀಯ ನೀತಿ ಅಥವಾ ವಿತ್ತೀಯ ನೀತಿಯ ಜಾರಿಗೊಳಿಸುವಂಥ ಉದ್ದೇಶವನ್ನ ಸರ್ಕಾರ ಹೊಂದಿರುತ್ತೆ. ಏಳನೇದಾಗಿ ವ್ಯಾಪಾರ ಚಕ್ರಗಳ ನಿಯಂತ್ರಣ. ಆರ್ಥಿಕತೆಯಲ್ಲಿ ಏರಿಳಿತಗಳು ಆಗೋದು ಸಹಜ. ಈ ಏರಿಳಿತಗಳಾದಂತಹ ಸಂದರ್ಭದಲ್ಲಿ ಈ ಒಂದು ಬೆಲೆಗಳ ಅಥವಾ ಆರ್ಥಿಕ ಚಟುವಟಿಕೆಗಳ ಏರಿಳಿತಗಳನ್ನು ನಿಯಂತ್ರಿಸುವಂತ ಉದ್ದೇಶದಿಂದಾಗಿ ಸರ್ಕಾರ ತೆರಿಗೆ, ವೆಚ್ಚ, ಸಾಲದ ಕ್ರಮಗಳನ್ನು ಅನುಸರಿಸ್ತಾ ಹೋಗುತ್ತೆ. ಒಂದು ವೇಳೆ ಏನಾದರೂ ಆರ್ಥಿಕತೆಯಲ್ಲಿ ಬೆಲೆಗಳು ನಿರಂತರವಾಗಿ ಹೆಚ್ಚುತ್ತಾ ಹೋಗಿ ಹಣದುಬ್ಬರ ಸಂಭವಿಸಿದ್ರೆ ಆಗ ಬೆಲೆಗಳನ್ನು ಕಡಿಮೆ ಮಾಡುವಂತಹ ಉದ್ದೇಶದಿಂದಾಗಿ ಸರ್ಕಾರಗಳು ಬೇಡಿಕೆಯನ್ನು ಕಡಿಮೆಗೊಳಿಸುವಂತಹ ಉದ್ದೇಶದಿಂದ ತೆರಿಗೆಯನ್ನು ಹೆಚ್ಚಿಸಬಹುದು, ವೆಚ್ಚವನ್ನು ಕಡಿಮೆ ಮಾಡ್ತಾ ಹೋಗ್ಬೋದು. ಹಾಗೆಯೇ ಸಾರ್ವಜನಿಕರಿಂದ ಸಾಲವನ್ನು ಪಡೆದು ಹಣದ ಪೂರೈಕೆಯನ್ನು ಕಡಿಮೆ ಮಾಡಿ ಬೆಲೆಯನ್ನ ನಿಯಂತ್ರಿಸ್ತಾ ಹೋಗುತ್ತೆ. ಬದಲಾಗಿ ಕುಗ್ಗು ಪ್ರಸರಣ ಇದ್ರೆ, ಬೆಲೆಗಳು ಇಳಿತಾ ಇದ್ರೆ ಆಗ ತೆರಿಗೆ ದರಗಳನ್ನ ಕಡಿಮೆ ಮಾಡಿ ಹಾಗೆ ಹೆಚ್ಚು ಹೆಚ್ಚು ವೆಚ್ಚವನ್ನು ಮಾಡೋದ್ರ ಮೂಲಕ ಸಾರ್ವಜನಿಕರಿಗೆ ಹೆಚ್ಚು ಹೆಚ್ಚು ಸಾಲ ಸೌಲಭ್ಯಗಳನ್ನು ಒದಗಿಸಿಕೊಟ್ಟು ಆರ್ಥಿಕತೆಯಲ್ಲಿ ಹಣದ ಪೂರೈಕೆಯನ್ನು ಹೆಚ್ಚಿಸಿ ಆ ಮೂಲಕ ಆರ್ಥಿಕ ಮುಗ್ಗಟ್ಟನ್ನ ನಿವಾರಿಸ್ತಾ ಹೋಗುತ್ತೆ. ಹೀಗೆ ಒಂದು ಆರ್ಥಿಕತೆಯಲ್ಲಿ ಸರ್ಕಾರಗಳು ವಿತ್ತೀಯ ನೀತಿಯ ಕ್ರಮಗಳ ಮೂಲಕ, ಅಂದರೆ ತೆರಿಗೆ, ವೆಚ್ಚ, ಸಾಲ, ಮುಂಗಡ ಪತ್ರದ ನೀತಿಯ ಮೂಲಕ ಆರ್ಥಿಕತೆಯಲ್ಲಿ ಸ್ಥಿಮಿತತೆಯನ್ನು ಕಾಯ್ದುಕೊಳ್ಳೋದ್ರ ಮೂಲಕ ಅಭಿವೃದ್ಧಿಗೆ ಬೇಕಾಗಿರ್ತಕ್ಕಂತಹ ಪೂರಕ ಸನ್ನಿವೇಶವನ್ನು ಸೃಷ್ಟಿಸುವಂತಹ ಉದ್ದೇಶವನ್ನ ಹೊಂದಿರುತ್ತೆ ಎಂಬುದಾಗಿ ಹೇಳಬಹುದು. ವಿತ್ತೀಯ ನೀತಿಯನ್ನು ಅನುಸರಿಸುವಂತಹ ಸಂದರ್ಭದಲ್ಲಿ ಯಾವ ಪರಿಕರಗಳನ್ನ ಅಥವಾ ಯಾವ ಸಾಧನಗಳನ್ನ ಬಳಸುತ್ತೆ ಅಂತ ಅಂದ್ರೆ ಟೂಲ್ಸ್ ಆಫ್ ಫಿಸ್ಕಲ್ ಪಾಲಿಸಿ ಅಂತ ಹೇಳ್ತೀವಿ. ಸೊ ಈ ವಿತ್ತೀಯ ನೀತಿ ಅಥವಾ ರಾಜ್ಯಕೋಶ ನೀತಿ ಅಥವಾ ಖಜಾನೆ ನೀತಿಯ ಒಂದು ಪರಿಕರಗಳು ಅಥವಾ ಸಾಧನಗಳು ಯಾವುದು ಅಂದ್ರೆ, ಮೊದಲನೇದು ತೆರಿಗೆ ನೀತಿ, ಎರಡನೇದು ವೆಚ್ಚ ನೀತಿ, ಮೂರನೇದು ಸಾಲ ನೀತಿ, ನಾಲ್ಕನೇದು ಮುಂಗಡ ಪತ್ರ ನೀತಿ ಎಂಬುದಾಗಿ ಹೇಳ್ತೀವಿ. ಹೇಗೆ ತೆರಿಗೆ ನೀತಿಯನ್ನು ಸರ್ಕಾರಗಳು ಅಳವಡಿಸ್ಕೊಳ್ತಾ ಹೋಗುತ್ತೆ ಅನ್ನೋದಾದ್ರೆ, ಆರ್ಥಿಕತೆಯಲ್ಲಿ ಅಸ್ಥಿರತೆ ಇದೆ ಅಂದ್ರೆ ಅರ್ಥ ಬೆಲೆಗಳು ನಿರಂತರವಾಗಿ ಹೆಚ್ಚಿ ಹಣದುಬ್ಬರ ಸಂಭವಿಸ್ತಾ ಇದೆ ಅಂತಂದ್ರೆ ಬೆಲೆಗಳ ಹೆಚ್ಚಳಕ್ಕೆ ಕಾರಣ ಬೇಡಿಕೆ ಹೆಚ್ಚಿರೋದು. ಇಂತಹ ಸಂದರ್ಭದಲ್ಲಿ ಈ ಬೇಡಿಕೆಯನ್ನ ಕುಸಿತಗೊಳಿಸುವಂತಹ ಉದ್ದೇಶದಿಂದ ಅನುತ್ಪಾದಕ ಚಟುವಟಿಕೆಗಳ ಮೇಲೆ ಹೆಚ್ಚಿನ ತೆರಿಗೆಯನ್ನು ಹಾಕಿ ಬೇಡಿಕೆ ಕಡಿಮೆಯಾಗುವಂತೆ ಮಾಡೋದ್ರ ಮೂಲಕ ಬೆಲೆಗಳು ಕುಸಿತವನ್ನು ಹೊಂದುವ ಹಾಗೆ ಮಾಡ್ಕೊಳ್ತಾ ಹೋಗುತ್ತೆ. ಅದರ ಬದಲಾಗಿ ಬೆಲೆಗಳು ಕುಸಿತ ಇದ್ದಂತಹ ಸಂದರ್ಭದಲ್ಲಿ ಬೆಲೆಗಳನ್ನ ಹೆಚ್ಚಿಸಬೇಕಾದಂತಹ ಸನ್ನಿವೇಶ ಇರುತ್ತೆ. ಅಂತಹ ಸನ್ನಿವೇಶದಲ್ಲಿ ತೆರಿಗೆ ದರಗಳನ್ನ ಕಡಿಮೆ ಮಾಡುತ್ತೆ. ಆಗ ಸರಕು ಸೇವೆಗಳ ಬೆಲೆಗಳು ಕಡಿಮೆ ಆಗುತ್ತೆ, ಬೇಡಿಕೆ ಹೆಚ್ಚಾಗ್ತಾ ಹೋಗುತ್ತೆ, ಬೆಲೆ ಹೆಚ್ಚಾಗ್ತಾ ಹೋಗುತ್ತೆ. ಆ ಮೂಲಕ ಮುಗ್ಗಟ್ಟು ಅಥವಾ ಬೆಲೆಯ ಕುಸಿತ ನಿವಾರಣೆ ಆಗ್ತಾ ಹೋಗುತ್ತೆ. ಹೀಗೆ ಸರ್ಕಾರ ತೆರಿಗೆ ನೀತಿಯ ಮೂಲಕ ಆರ್ಥಿಕತೆಯಲ್ಲಿ ಸ್ಥಿರತೆಯನ್ನ ಕಾಪಾಡೋದಕ್ಕಾಗಿ ವಿತ್ತೀಯ ನೀತಿಯ ಸಾಧನವಾಗಿ ತೆರಿಗೆಯನ್ನ ಬಳಸ್ಕೊಳ್ತಾ ಹೋಗುತ್ತೆ. ಎರಡನೇದಾಗಿ ವೆಚ್ಚ ನೀತಿ ಅಂತ ಹೇಳ್ತೀವಿ. ಅಂದ್ರೆ ಸರ್ಕಾರ ಎರಡು ರೀತಿ ವೆಚ್ಚಗಳನ್ನ ಮಾಡುತ್ತೆ. ಒಂದು ಅಭಿವೃದ್ಧಿ ವೆಚ್ಚ, ಇನ್ನೊಂದು ಅಭಿವೃದ್ಧಿಯೇತರ ವೆಚ್ಚ ಅಂತೇಳಿ.
ಸೊ ಒಂದು ವೇಳೆ ಏನಾದರೂ ಆರ್ಥಿಕತೆಯಲ್ಲಿ ಬೆಲೆಗಳು ಹೆಚ್ಚುತ್ತಾ ಇದೆ ಅಂದ್ರೆ ಅಂತಹ ಸಂದರ್ಭದಲ್ಲಿ ಅನುತ್ಪಾದಕ ವೆಚ್ಚವನ್ನ, ಐಷಾರಾಮಿ ವೆಚ್ಚವನ್ನ, ದುಂದು ವೆಚ್ಚವನ್ನ ಕಡಿತಗೊಳಿಸ್ತಾ ಹೋಗುತ್ತೆ. ಕೇವಲ ಉತ್ಪಾದಕ ವೆಚ್ಚಗಳನ್ನು ಹೆಚ್ಚು ಹೆಚ್ಚು ಮಾಡೋದ್ರ ಮೂಲಕ ಉತ್ಪಾದನೆಯನ್ನು ಹೆಚ್ಚಿಸಿ ಬೆಲೆಗಳು ಕುಸಿಯುವಂತೆ ಮಾಡ್ತಾ ಹೋಗುತ್ತೆ. ಇದರಿಂದಾಗಿ ಹಣದುಬ್ಬರ ನಿಯಂತ್ರಣಕ್ಕೆ ಬರುತ್ತೆ. ಬದಲಾಗಿ ಬೆಲೆಗಳು ಕುಸಿತ ಇದ್ದಂತಹ ಸಂದರ್ಭದಲ್ಲಿ ಸರ್ಕಾರ ಹೆಚ್ಚು ಹೆಚ್ಚು ವೆಚ್ಚಗಳನ್ನು ಮಾಡಿ ಆ ಮೂಲಕ ಜನರಿಗೆ ಹೆಚ್ಚು ಆದಾಯ ದೊರೆಯುವಂತೆ ಮಾಡೋದ್ರ ಮೂಲಕ ಬೇಡಿಕೆ ಹೆಚ್ಚಿಸಿ ಬೆಲೆಗಳು ಹೆಚ್ಚುವಂತೆ ಮಾಡ್ತಾ ಹೋಗುತ್ತೆ. ಹೀಗೆ ವೆಚ್ಚ ನೀತಿಯನ್ನು ಕೂಡ ಅನುಸರಿಸ್ತಾ ಹೋಗುತ್ತೆ ವಿತ್ತೀಯ ನೀತಿಯ ಭಾಗವಾಗಿ. ಅದರಂತೆ ಹಣದುಬ್ಬರವಿದ್ದಾಗ ವೆಚ್ಚ ಕಡಿಮೆ ಮಾಡ್ತಾ ಹೋಗುತ್ತೆ, ಕುಗ್ಗು ಪ್ರಸರಣವಿದ್ದಾಗ ಹೆಚ್ಚು ವೆಚ್ಚವನ್ನು ಮಾಡಿ ಬೆಲೆಗಳು ಹೆಚ್ಚು ಹಾಗೆ ಮಾಡ್ತಾ ಹೋಗುತ್ತೆ. ಮೂರನೆಯ ಒಂದು ಸಾಧನೆ ಯಾವುದು ಅಂದ್ರೆ ಸಾಲ ನೀತಿ. ಸೊ ವಿತ್ತೀಯ ನೀತಿಯ ಭಾಗವಾಗಿ ಸಾಲಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಒಂದು ವೇಳೆ ಆರ್ಥಿಕತೆಯಲ್ಲಿ ಹಣದುಬ್ಬರ ಅಥವಾ ಬೆಲೆಗಳು ಏರ್ತಾ ಇದೆ ಅಂತಂದ್ರೆ ಅಂತಹ ಸಂದರ್ಭದಲ್ಲಿ ಬೆಲೆಗಳನ್ನು ನಿಯಂತ್ರಿಸುವಂತಹ ಉದ್ದೇಶದಿಂದ ಸರ್ಕಾರ ಸಾಲ ಕೊಡೋದನ್ನು ಕಡಿಮೆ ಮಾಡ್ತಾ ಹೋಗುತ್ತೆ. ಯಾವಾಗ ಸಾಲ ಕೊಡೋದು ಕಡಿಮೆ ಆಗ್ತಾ ಹೋಗುತ್ತೆ, ಸಾರ್ವಜನಿಕರ ಬಳಿ ದುಡ್ಡು ಕಡಿಮೆ ಆಗ್ತಾ ಹೋಗುತ್ತೆ, ಬೇಡಿಕೆ ಕಡಿಮೆಯಾಗಿ ಬೆಲೆಗಳು ಕಡಿಮೆ ಆಗ್ತಾ ಹೋಗುತ್ತೆ. ಬದಲಾಗಿ ಆರ್ಥಿಕತೆ ಕುಸಿತವನ್ನು ಅನುಭವಿಸ್ತಾ ಇದೆ ಅಥವಾ ಕುಗ್ಗು ಪ್ರಸರಣ ಇದೆ ಅನ್ನೋದಾದ್ರೆ ಅಂತಹ ಸಂದರ್ಭದಲ್ಲಿ ಸರ್ಕಾರ ಸಾರ್ವಜನಿಕರಿಗೆ ಹಣಕಾಸಿನ ಸಂಸ್ಥೆಗಳ ಮೂಲಕ, ಸರ್ಕಾರದ ವಿವಿಧ ಕಾರ್ಯಕ್ರಮಗಳ ಮೂಲಕ ಸಾಲವನ್ನು ಒದಗಿಸಿಕೊಡ್ತಾ ಹೋಗುತ್ತೆ. ಯಾವಾಗ ಸಾಲ ಸಾರ್ವಜನಿಕರಿಗೆ ದೊರೆಯುತ್ತೆ, ಜನರು ಸಾಲವನ್ನು ಪಡೆದು ಹೆಚ್ಚು ಹೆಚ್ಚು ವೆಚ್ಚ ಮಾಡ್ತಾ ಹೋಗ್ತಾರೆ. ಆಗ ಸಹಜವಾಗಿ ಬೆಲೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಜೊತೆಗೆ ಮುಂಗಡ ಪತ್ರ ನೀತಿ ಎಂಬುದಾಗಿ ಹೇಳ್ತೀವಿ. ಮುಂಗಡ ಪತ್ರದಲ್ಲಿ ಸರ್ಕಾರ ಏನ್ ಮಾಡ್ತಾ ಹೋಗುತ್ತೆ ಅಂದ್ರೆ ತನ್ನ ಆದಾಯಕ್ಕಿಂತ ಹೆಚ್ಚು ವೆಚ್ಚವನ್ನ ಮಾಡುವುದರ ಮೂಲಕ ಅಭಿವೃದ್ಧಿಗೆ ಪ್ರೇರಣೆಯನ್ನು ಕೊಡುತ್ತೆ. ಅದೇ ರೀತಿ ಸಾಮಾನ್ಯವಾಗಿ ಹಣದುಬ್ಬರ ಇದ್ದಂತಹ ಸಂದರ್ಭದಲ್ಲಿ ಮುಂಗಡ ಪತ್ರದಲ್ಲಿ ತನ್ನ ಕೊರತೆಯ ಪ್ರಮಾಣವನ್ನು ಕಡಿಮೆ ಮಾಡಿ ಹಣದ ಪೂರೈಕೆಯನ್ನು ಕಡಿಮೆಗೊಳಿಸೋದ್ರ ಮೂಲಕ ಉತ್ಪಾದಕ ಉದ್ದೇಶಗಳಿಗೆ ಹೆಚ್ಚು ಸಾಲವನ್ನು ಒದಗಿಸಿಕೊಟ್ಟು ಉತ್ಪಾದನೆಯನ್ನು ಹೆಚ್ಚಿಸಿ ಪೂರೈಸುವುದ್ರ ಮೂಲಕ ಬೆಲೆಗಳನ್ನು ನಿಯಂತ್ರಣಕ್ಕೆ ತರ್ತಾ ಹೋಗುತ್ತೆ. ಬದಲಾಗಿ ಕುಗ್ಗು ಪ್ರಸರಣ ಇದೆ ಅಥವಾ ಬೆಲೆಗಳು ಕಡಿಮೆ ಆಗ್ತಾ ಇದೆ ಅಂದ್ರೆ ಅಂತಹ ಸಂದರ್ಭದಲ್ಲಿ ಸರ್ಕಾರ ಏನಪ್ಪಾ ಮಾಡುತ್ತೆ ಅಂತಂದ್ರೆ ಸಹಜವಾಗಿಯೇ ಆದಾಯಕ್ಕಿಂತ ಹೆಚ್ಚು ವೆಚ್ಚಗಳನ್ನ ಮಾಡ್ತಾ ಹೋಗುತ್ತೆ. ಆಗ ಸಹಜವಾಗಿ ಈ ಹಣದ ಪೂರೈಕೆ ಹೆಚ್ಚುವುದರಿಂದ ಬೆಲೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಜೊತೆಗೆ ಉತ್ಪಾದಕ ಮತ್ತು ಅನುತ್ಪಾದಕ ಸಾಲಗಳೆನ್ನದೇ ಆರ್ಥಿಕ ಚಟುವಟಿಕೆಗಳಿಗೆ ಉತ್ತೇಜನ ನೀಡುವಂತಹ ಉದ್ದೇಶದಿಂದ ಮುಂಗಡ ಪತ್ರದಲ್ಲಿ ಹೆಚ್ಚು ಹೆಚ್ಚು ಸಾಲ ಸೌಲಭ್ಯಗಳನ್ನು ಒದಗಿಸಿಕೊಟ್ಟು ಆ ಮೂಲಕ ಹಣದ ಪೂರೈಕೆ ಹೆಚ್ಚಿಸಿ ಬೆಲೆಗಳು ಹೆಚ್ಚುವ ಮೂಲಕ ಮುಗ್ಗಟ್ಟನ್ನು ನಿವಾರಣೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡುತ್ತೆ.
ಹೀಗೆ ಮುಂಗಡ ಪತ್ರದಲ್ಲಿ ಸಾಮಾನ್ಯವಾಗಿ ಹಣದುಬ್ಬರ ಇದ್ದಂತಹ ಸಂದರ್ಭದಲ್ಲಿ ಕೊರತೆಯನ್ನು ಕಡಿಮೆ ಮಾಡ್ತಾ ಹೋಗುತ್ತೆ, ಉತ್ಪಾದಕ ವೆಚ್ಚಗಳನ್ನ ಮಾತ್ರ ಹೆಚ್ಚಿಸ್ತಾ ಹೋಗುತ್ತೆ, ಅನುತ್ಪಾದಕ ವೆಚ್ಚಗಳನ್ನ ಕಡಿತಗೊಳಿಸ್ತಾ ಹೋಗುತ್ತೆ. ಬದಲಾಗಿ ಆರ್ಥಿಕ ಮುಗ್ಗಟ್ಟು ಇದ್ದಂತಹ ಸಂದರ್ಭದಲ್ಲಿ ಸಹಜವಾಗಿ ಹೆಚ್ಚು ಹೆಚ್ಚು ಸಾಲ ಒದಗಿಸಿಕೊಡ್ತಾ ಹೋಗುತ್ತೆ, ಆರ್ಥಿಕತೆಯಲ್ಲಿ ಉದ್ಯೋಗಾವಕಾಶಗಳು ಹೆಚ್ಚಿಸಬೇಕಾಗಿರ್ತಕ್ಕಂಥ ಕ್ರಮಗಳನ್ನು ಅನುಸರಿಸ್ತಾ ಹೋಗುತ್ತೆ. ಆ ಮೂಲಕ ಆರ್ಥಿಕ ಸ್ಥಿರತೆ ಕಾಯ್ದುಕೊಳ್ಳೋದ್ರ ಜೊತೆಗೆ ಉತ್ಪಾದನೆ, ಉದ್ಯೋಗ, ಆದಾಯ ಹೆಚ್ಚೋದಕ್ಕೆ ಅವಕಾಶವನ್ನ ಮಾಡಿಕೊಡ್ತಾ ಹೋಗುತ್ತೆ. ಹೀಗೆ ಒಂದು ಆರ್ಥಿಕತೆಯಲ್ಲಿ ವಿತ್ತೀಯ ನೀತಿಯ ಸಾಧನಗಳಾಗಿ ತೆರಿಗೆ ನೀತಿ, ವೆಚ್ಚ ನೀತಿ, ಸಾಲ ನೀತಿ ಮತ್ತು ಮುಂಗಡ ಪತ್ರ ನೀತಿಗಳು ಆರ್ಥಿಕತೆಯಲ್ಲಿ ಸ್ಥಿರತೆ ಕಾಯ್ದುಕೊಳ್ಳೋದ್ರ ಮೂಲಕ ದೇಶಗಳ ಅಭಿವೃದ್ಧಿಗೆ ಸಹಕಾರಿಯಾಗಿರುತ್ತೆ. ಈ ಕಾರಣದಿಂದಾಗಿ ಇವತ್ತು ಜಗತ್ತಿನ ಎಲ್ಲ ರಾಷ್ಟ್ರಗಳೂ ಕೂಡ ವಿತ್ತೀಯ ನೀತಿಯನ್ನ ಅಥವಾ ರಾಜ್ಯಕೋಶ ನೀತಿ ಅಥವಾ ಖಜಾನೆ ನೀತಿಯನ್ನ ಈ ಹಣದುಬ್ಬರ, ಕುಗ್ಗು ಪ್ರಸರಣ ಅಥವಾ ಬಡತನ, ನಿರುದ್ಯೋಗ, ಉತ್ಪಾದನೆಯ ಕುಸಿತ ಇವುಗಳನ್ನು ತಡೆಗಟ್ಟೋದಕ್ಕೆ, ಅದೇ ಸಂದರ್ಭದಲ್ಲಿ ಆರ್ಥಿಕತೆಯಲ್ಲಿ ಸಂಭವಿಸುವಂತಹ ಹಣದುಬ್ಬರ, ಮಿತಿಮೀರಿದ ಉತ್ಪಾದನೆ, ಆರ್ಥಿಕ ಚಟುವಟಿಕೆಗಳಲ್ಲಾಗುವಂತಹ ಏರಿಳಿತಗಳನ್ನು ತಡೆಗಟ್ಟೋದಕ್ಕಾಗಿ ಸರ್ಕಾರಗಳು ಈ ವಿತ್ತೀಯ ಕ್ರಮಗಳನ್ನ ಒಂದು ಪರಿಣಾಮಕಾರಿ ಸಾಧನವಾಗಿ ಬಳಸ್ಕೊಳ್ತಾ ಇರೋದನ್ನು ನಾವು ಕಾಣಬಹುದಾಗಿದೆ. ಧನ್ಯವಾದಗಳು.